ಎಲ್ಲರಿಗೆ ಪ್ರೈಸ್ the lord. ನನ್ನ ಪ್ರೀತಿಯ ದೈವವಿಶ್ವಾಸಿ ಮಕ್ಕಳೇ, ಎಷ್ಟು ಜನರು ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ನೋಡ್ತಾ ಇದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು Calvary vagdhana ಪರವಾಗಿ ಮತ್ತು ನಮ್ಮ ಕುಟುಂಬದ ಪರವಾಗಿ ನಾನು ಹೃದಯಪೂರ್ವಕವಾಗಿ ನಿಮ್ಮನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು ಮುಂಜಾನೆ ಸಮಯದಲ್ಲಿದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಪ್ರಿಯರೇ, ವಾಕ್ಯವನ್ನು ಓದ್ಕೊಂಡಿದ್ರೆ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆಶಾಯ ಅರವತ್ತೊಂದನೇ ಅಧ್ಯಾಯ ಏಳನೇ ವಚನ, ನಿಮಗಾದ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನು ಹೊಂದುವಿರಿ. ಆಮೇನ್. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ಈ ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಯೆಶಾಯ ಪ್ರವಾದಿಯು ತನ್ನ ಜನರಿಗೆ ಹೇಳ್ತಾ ಇದ್ದಾನೆ, ನೀವು ನೀವು ದುಃಖಿಸುವ ದಿನಗಳೆಲ್ಲ ಕೊನೆಗಾಣುವವು ಮತ್ತು ನೀವು ಯಾವ ವಿಷಯದಲ್ಲಿ ಭಯ ಪಡ್ತಿದ್ರು, ಯಾವ ವಿಷಯದಲ್ಲಿ ನೀವು ಕಳವಳಗೊಳ್ತಿದ್ರು, ದೇವರು ನಿಮ್ಗೆಲ್ಲ ವಿಷಯದಲ್ಲಿ ದೇವರು ಆಶೀರ್ವದಿಸುವನೆಂಬುದಾಗಿ ನಿಮಗಾದ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನು ಹೊಂದುವಿರಿ. ಆಮೇನ್. ನೀವು ಯಾವ ಶತ್ರುವಿಂದ ನೀವು ಅವಮಾನ ಹೊಂದಿದ್ರು, ಯಾವ ಕಷ್ಟದಿಂದ ನೀವು ಅನೇಕ ಜನರ ಮುಂದೆ ನೀವು ದುಃಖಿತರಾಗಿ ನೀವು ಅವಮಾನ ಹೊಂದಂತ ಸ್ಥಿತಿಯಲ್ಲಿ, ಅಂದ್ರೆ ನಿಮ್ಮ ಜೀವಿತವನ್ನು ಎಲ್ಲವನ್ನು ಕಳ್ಕೊಂಡಂತ ಪರಿಸ್ಥಿತಿಯಲ್ಲಿ ನೀವು ಜೀವಿಸಬಹುದು ಪ್ರಿಯರೇ. ಆದ್ರೆ ಮುಂಜಾನೆ ಸಮಯದಲ್ಲಿ ದೇವರು ಇಸ್ರಾಯೇಲ್ ಜನರಿಗೆ ಯಾವ ರೀತಿಯಾಗಿ ದೇವರು ತನ್ನ ವಾಗ್ದಾನವನ್ನು ಮಾಡ್ತಾ ಇದ್ರು ಪ್ರಿಯರೇ, ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿ ಸಹ ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾ ಇದ್ರು ಪ್ರಿಯರೇ. ನಿಮಗಾದ ಅವಮಾನ ಅವಮಾನಗಳಿಗೆ ಎರಡರಷ್ಟು ನಾನು ಏನ್ ಮಾಡುವೆ ಅಂತ ಮಾನವನ್ನು ಹೊಂದುವಂತೆ ನಾನು ಮಾಡುವೆನೆಂಬುದಾಗಿ ಹೇಳ್ತಿದ್ರು ಪ್ರಿಯರೇ. ನಾವು ಎಷ್ಟು ದಿನಮಾನಗಳೆಲ್ಲ ನಾವು ಯಾವ್ದು ವಿಷಯದಲ್ಲಿ ಅದರ ಅವಮಾನ ಹೊಂದಿದ್ದೆವು, ಕಣ್ಣೀರಿಟ್ಟಿದ್ದೆವು, ದುಃಖಿಸಿದೆವು, ಆತ್ಮ ಬಲ ಬಲಹೀನತೆ ಆಗಿ ನಾವು ಜೀವಿಸಿದೆವು, ದೇವರು ಈ ಮುಂಜಾನೆ ಸಮಯ ಎರಡರಷ್ಟು ನಮಗೆ ಬದಲಾಗಿ ಏನ್ ಮಾಡ್ತಾರಂತೆ, ಮಾನವನ್ನು ಹೊಂದುವಂತರಾಗಿ ನಾವು ಜೀವಿಸುವಂತೆ ದೇವ್ರ ಕೃಪೆ ಮಾಡ್ತಾರಂತೆ ಪ್ರಿಯರೇ. ದೇವ್ರೇ ಈ ಮುಂಜಾನೆ ಸಮಯ ಎಷ್ಟು ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮಾಡ್ತಿದ್ರು ಪ್ರಿಯರೇ. ಎಷ್ಟು ದಿನಮಾನಗಳೆಲ್ಲ ನಾವು ಪಟ್ಟಿರುವಂತ ಅವಮಾನಕ್ಕೆ ಬದಲಾಗಿ ದೇವರು ನಮಗೆ ಅದೇ ಅವಮಾನ ಹೊಂದಂತ ಸ್ಥಿತಿಯಲ್ಲಿ ನಮಗೆ ಬದಲಾಗಿ ನಾವು ಇನ್ನು ಹೆಚ್ಚಾಗಿ ನಾವು ಮಾನವನ್ನು ಹೊಂದಿಕೊಳ್ಳುವಂತೆ, ನಾವು ಯಾವ ಜನರ ಮುಂದೆ ಆದ್ರೂ ನಾವು ಅವಮಾನ ಹೊಂದಿ ಆ ಜನರ ಮುಂದೆ ನಮಗೆ ಗೌರವ ಬರುವಂತೆ ದೇವರು ಮಾಡ್ತೀನಿ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ಎಷ್ಟು ದಿನಮಾನಗಳೇ ನಿಮ್ಮ ಕುಟುಂಬ ವಿಷಯದಲ್ಲಿ, ಸಾಲ ಹಿಂಸೆದಲ್ಲಿ, ಕೋರ್ಟ್ ಕೇಸ್ ವಿಷಯದಲ್ಲಿ, ಯಾವ ವಿಷಯ ನೀವು ಅವಮಾನ ಹೊಂದಿದಂತರಾಗಿದ್ರು ಪ್ರಿಯರೇ. ಆದ್ರೆ ಭಯ ಪಡಬೇಡ್ರಿ, ನೀವು ಅನ್ಕೋಬೇಡ್ರಿ ನಾವು ಅನ್ ಜನರ ಮುಂದೆ ನಾವು ಅವಮಾನ ಹೊಂದಿದೆವು, ನಮ್ಗೆ ಅನೇಕ ವಿಷಯದಲ್ಲಿ ನಾವು ನಿಂದಿಸಿದರೆ, ನಮ್ಮನ್ನು ದುಃಖ ಪಡಿಸಿದರೆ, ನಮ್ಗೆ ಯಾಕೆ ಈ ಒಂದು ಪರಿಸ್ಥಿತಿ ಎಂಬುದಾಗಿ ನೀವು ಭಯ ಪಡ್ತಿದ್ದಾರೆ ಪ್ರಿಯರೇ. ಆದ್ರೆ ಭಯ ಪಡಬೇಡ್ರಿ, ನಮಗೆ ಅವಮಾನವಾದಂತ ಬದಲಾಗಿ ಎರಡರಷ್ಟು ಮಾನವನ್ನು ಹೊಂದಿಕೊಳ್ಳುವಂತೆ ದೇವರು ಆಶೀರ್ವದಿಸ್ತಾರಂತೆ ಪ್ರಿಯರೇ. ನಾವು ದೇವ್ರ ಮೇಲೆ ಆಧಾರವಾಗಿದ್ದು ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಮುಂಜಾನೆ ನಾವು ಕಣ್ಣಿ ನಾವು ಕಣ್ಣಿನಿ ಕಣ್ಣೀರಿಂದ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ದೇವರೇ, ನಮಗೆ ನಮಗಾದ ಅವಮಾನಗಳಿಂದ ಎರಡರಷ್ಟು ನಮಗೆ ಬದಲಾಗಿ ಎರಡರಷ್ಟು ನಮಗೆ ಮಾನವನ್ನು ಹೊಂದಿಕೊಳ್ಳುವಂತೆ ಅಪ್ಪ ನಿಮ್ ಕೃಪೆ ಮಾಡ್ತಾ ಇದೀಯ ಅಂತ ಹೇಳಿ ನಾವು ಒಂದು ಕ್ಷಣ ದೇವ್ರ ಮೇಲೆ ಆಧಾರವಾಗಿದ್ದು ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ಆತ ನೆರವೇರಿಸುವಂತ ದೇವರಾಗಿದ್ದಾರೆ ಪ್ರೇರೆ. ಆಮೇನ್. ಎಲ್ಲರ ಕಣ್ಗಳು ಮುಚ್ಕೊಳ್ಳಿ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಸಯ. ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರು ತಂದೆ ವಾಗ್ದಾನ ಕೇಳ್ತಿದ್ರಪ್ಪ, ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ಆಶೀರ್ವಾದಕರವಾಗಿ ಸಮೃದ್ಧಿಕರವಾಗಿ ತಂದೆ ನೀವು ಮಾರ್ಪಡಿಸ್ತೀರಪ್ಪ ತಂದೆ ದೇವರು. ಎಷ್ಟು ಜನರು ಯಾವ ವಿಷಯದಲ್ಲಿ ಅವಮಾನ ಹೊಂದಂತ ಸ್ಥಿತಿಲಿ ಆಗಿದ್ರು ಪ್ರಭಾ ತಂದೆ ದೇವರೇ, ನಿನಗೆ ಎದುರು ಹೊಡುವಂತ ಮಕ್ಕಳಿಗೆ ಯಾವ ಅವಮಾನ ಆಗುವುದಿಲ್ಲ ಎಂಬುದಾಗಿ ಹೇಳಿದ್ರು ಪ್ರಭಾ ತಂದೆ ದೇವರು. ನಮಗೆ ಬದಲು ನಮ್ಗ ಅವಮಾನವಾದ ಬದಲಾಗಿ ಎರಡರಷ್ಟು ನೀನು ಮಾನವನ್ನು ಹೊಂದಿಕೊಳ್ಳುವಿರಿ ಎಂಬುದಾಗಿ ತಂದೆ ನೀವು ಮುಂಜಾನೆ ಸಮಯ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಪ್ಪ ನೀವು ನೆರವೇರಿಸುವಂತ ದೇವರು ತಂದೆ ದೇವರು. ಯಾವ್ಯಾವ ವಿಷಯದಲ್ಲಿ ತಂದೆ ಕಣ್ಣೀರಿಂದ ಅವಮಾನ ಹೊಂದಿ, ಕಷ್ಟಗಳಿಂದ ಅವಮಾನ ಹೊಂದಿ, ಅನೇಕ ವಿಷಯಗಳಲ್ಲಿ ನಾವು ಅವ್ರ ವಿರುದ್ಧವಾಗಿರುವಂತಹ ಅನೇಕ ಶತ್ರುಗಳಿಂದ ಅವಮಾನ ಹೊಂದಿ, ಯಾವ್ಯಾವ ವಿಷಯದಲ್ಲಿ ಅವ್ರಿಗೆ ಸಮಸ್ಯೆಗಳಿಂದ ಅವಮಾನ ಹೊಂದಂತ ಜೀವಿತವನ್ನು ಪ್ರಭಾ ಈ ಮುಂಜಾನೆ ಸಮಯದಲ್ಲಿ ತಂದೆ ಎಲ್ಲವನ್ನು ಬಿಡುಗಡೆ ಮಾಡ್ತಿದೆ ಅಪ್ಪ. ಅದ್ಭುತ ರೀತಿಯಾಗಿ ಪ್ರಭಾ ಅವ್ರಿಗೆ ಎರಡರಷ್ಟು ಮಾನವನ್ನು ಹೊಂದಿಕೊಳ್ಳುವಂತೆ ಅಪ್ಪ ಧೈರ್ಯಪಡಿಸ್ತಿದೆ ಅಪ್ಪ, ನಿಮ್ಗೆ ಸ್ತೋತ್ರ ತಂದೆ ದೇವರು. ಮುಂಜಾನೆ ಸಮಯ ಎಷ್ಟು ಜನರು ಪ್ರಾರ್ಥನೆ ಎಷ್ಟು ತಿಳಿಯಪಡಿಸ್ತಿದ್ದಾರೆ ಪ್ರಭಾ. ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ಆಶೀರ್ವಾದ ವರಗಳಿಂದ ಪ್ರಭಾ ತುಂಬಿಸು ಪ್ರಭಾ. ಅವರಷ್ಟು ದಿನಮಾನಗಳೆಲ್ಲ ಕಣ್ಣೀರು, ದುಃಖ, ಅವಮಾನ ಸ್ಥಿತಿಗಳೆಲ್ಲ ಪ್ರಭಾ ಈ ಮುಂಜಾನೆ ಸಮಯ ತಂದೆ ಎಲ್ಲ ಬಿಡುಗಡೆ ಕೊಡ್ತಿದೆ ಅಪ್ಪ. ಅವರಿಗೆ ಬದಲಾಗಿ ಎರಡರಷ್ಟು ತಂದೆ ಮಾನವನ್ನು ಹೊಂದುವಂತೆ ನೀವು ಜೀವಿಸಿರಿ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ತಂದೆ ಆಶೀರ್ವಾದಿಸಿ ಬಲಪಡಿಸಿ ನಮ್ಮ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಪರಿಶುದ್ಧರ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ಮುಂಜಾನೆ ಅಸೆಂಬ್ಲಿ ವಾಗ್ದಾನ ಕೇಳಿದ್ರು, ತುಂಬಾ ಸಂತೋಷ. ಮತ್ತು ವಾಗ್ದಾನ ಅನೇಕರಿಗೆ ಶೇರ್ ಮಾಡ್ರಿ ಮತ್ತು ನಿಮ್ಮ ಬಂಧು ಬಳಗ ಸ್ನೇಹಿತರಿಗೆ. ಮತ್ತು ಫಸ್ಟ್ ಟೈಮ್ ಈ ಚಾನೆಲ್ ನೋಡುವುದಾದರೆ ಪ್ರಿಯರೇ, ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಮುಂಜಾನೆ ಅಸೆಂಬ್ಲಿ ದೇವರು ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನವು ನಮ್ಮೆಲ್ಲರ ಜೀವಿತದಲ್ಲಿ ಆತ ನೆರವೇರಿಸುವಂತ ದೇವರು ಪ್ರಿಯರೇ. ಪ್ರಿಯರೇ, ನಮಗೆ ಇಷ್ಟು ದಿನಮಾನಗಳೆಲ್ಲ ನಮಗಾದಂಥ ಅವಮಾನಕ್ಕೆ ಬದಲಾಗಿ ದೇವರು ಎಷ್ಟು ಎರಡರಷ್ಟು ನಮಗೆ ಮಾನವನ್ನು ಕೊಡ್ತೀನಿ ಎಂಬುದಾಗಿ ದೇವರು ವಾಗ್ದಾನ ಮಾಡಿದರೆ ಪ್ರಿಯರೇ. ಈ ವಾಗ್ದಾನ ಗಟ್ಟಿ ಹಿಡ್ಕೊಂಡು ಎಷ್ಟು ಜನರು ಈ ಮುಂಜಾನೆ ಅಸೆಂಬ್ಲಿ ಪ್ರಾರ್ಥನೆ ಏಕೀಭವಿಸಿದ್ರು ಪ್ರಿಯರೇ. ನಿಜವಾಗ್ಲೂ ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಈ ವಾಗ್ದಾನ ಆಶೀರ್ವದಿಸಿ ಬಲಪಡಿಸಿ ನಿಮ್ಮ ನಡೆಸ್ತಾರೆ ಎಂಬುದಾಗಿ ಮಾತಾಡ್ತಿದ್ರು ಪ್ರಿಯರೇ. ಎಲ್ಲರಿಗೂ ಗಾಡ್ ಬ್ಲೆಸ್ you. Amen.